ಚೆನ್ನಾಗಿ ಸ್ವಾಗತ ಎಲ್ಲರಿಗೂ ಕೂಡ ನಮಸ್ಕಾರಗಳು ಇವಾಗ ನಿಮಗೆ ಒಂದು ಗುಡ್ ನ್ಯೂಸ್ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸರ್ಕಾರ ಬಾಕಿ ಉಳಿದ ಹಣವನ್ನು ಬಿಡುಗಡೆ ಮಾಡಲು ಯೋಜನೆ ರೂಪಿಸಿದ್ದು ಲಕ್ಷಾಂತರ ಮಹಿಳೆಯರಿಗೆ ಇದು ಒಂದು ಆರ್ಥಿಕ ರೋಗಶಾಂತಿಯನ್ನು ತಂದಿದೆ ಅಂತಾನೆ ಹೇಳ್ಬೋದು ಈ ಒಂದು ಹಣ ಕಳೆದ ಕೆಲವು ತಿಂಗಳಿಂದ ಕಂತುಗಳ ವಿಳಂಬದಿಂದ ಫಲಾನುಭವಿಗಳಿಗೆ ಅಸಮಾಧಾನ ಉಂಟಾಗಿತ್ತು ಈ ಒಂದು ಸಂಪೂರ್ಣ ಪೂರ್ತಿ ವಿಡಿಯೋನ ನೋಡಿ ಪೂರ್ತಿ ಅಪ್ಡೇಟ್ ಇದರಲ್ಲಿದೆ ಯಾವ ರೀತಿ ಯಾವಾಗ ಎಷ್ಟು ಕಂತು ಎಷ್ಟು ಹಣ ಬರಬೇಕು ಅನ್ನೋದ್ರ ಬಗ್ಗೆ ನಾನು ಪೂರ್ತಿ ಸಂಪೂರ್ಣ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಶೇರ್ ಕಮೆಂಟ್ ಮಾಡಿ ಆದಷ್ಟು ಶೇರ್ ಮಾಡೋದ್ರಿಂದ ವಿಡಿಯೋ ಹೆಚ್ಚು ಹೆಚ್ಚು ಎಲ್ಲರಿಗೂ ಕೂಡ ತಲುಪೋದ್ರಿಂದ ಆದಷ್ಟು ಇನ್ನೂ ಎಷ್ಟು ಬಾಕಿ ಕಂತುಗಳು ಹಣ ಉಳಿದಿದೆ ಅನ್ನೋದನ್ನ ಮಾಹಿತಿ ಮೂಲಕ ಸರ್ಕಾರ ನಿಮಗೆ ಆದಷ್ಟು ಬೇಗ ಹಣ ತಲುಪಿಸುತ್ತೆ ಅಂತ ಹೇಳ್ತಾ ಈಗ ಈ ಈ ಒಂದು ಯೋಜನೆ ಯಾವ ರೀತಿ ಪ್ರಾರಂಭವಾಯಿತು ಅಂದರೆ ಪಡಿತರ ಚೀಟಿಯ ಮುಖ್ಯಸ್ಥ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಆರ್ಥಿಕ ಹಣವನ್ನು ವರ್ಗಾಯಿಸುತ್ತಾ ನಿಮ್ಮ ಬ್ಯಾಂಕಿಗೆ ಬಂದಿತ್ತು ಈಗ ಜುಲೈ ಮತ್ತು ಆಗಸ್ಟ್ ಕಂತುಗಳ ಒಟ್ಟು ನಾಲ್ಕು ಸಾವಿರ ಎರಡು ತಿಂಗಳ ಕಂತು ದೀಪಾವಳಿ ಒಂದು ವಾರದೊಳಗೆ ಅಂದರೆ ಏಳು ಹತ್ತು ದಿನಗಳಲ್ಲಿ ಫಲಾನುಭವಿಗಳಿಗೆ ಅಂದರೆ ದೀಪಾವಳಿ ಇನ್ನೇನು ಶುರು ಆಗುತ್ತೆ ಅನ್ನೋದ್ರಲ್ಲಿ ಒಂದು ಏಳರಿಂದ ಹತ್ತು ದಿನಗಳೊಳಗೆ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳಿದರೆ ಇನ್ನು ಸೆಪ್ಟೆಂಬರ್ ತಿಂಗಳದಾಗ ಉಳಿತದೆ ಎರಡು ಸಾವಿರಕ್ಕಂತೂ ಆಮೇಲೆ ಅಕ್ಟೋಬರ್ ಕೊನೆ ಅಥವಾ ನವೆಂಬರ್ ಆರಂಭದಲ್ಲಿ ವರ್ಗಾವಣೆಯಾಗುವ ಸಾಧ್ಯತೆ ಇದೆ ಅಂದರೆ ಈಗ ಅಕ್ಟೋಬರ್ ಕೊನೆಯ ಬ ಅಥವಾ ನವೆಂಬರ್ ಈಗ ಅಕ್ಟೋಬರ್ ಕೊನೆ ಅಂತೂ ಆಗಕ್ಕೆ ಬಂತು ದೀಪಾವಳಿಯಂತೂ ಶುರು ಇದೆ ಇನ್ನೇನು ಟ್ವೆಂಟಿ ಫೈ ದೀಪಾವಳಿ ಅಂತೂ ಶುರು ಆಗಿರುತ್ತೆ ಅಷ್ಟರಲ್ಲಿ ಇವರು ನಾಲ್ಕು ಸಾವಿರ ಹಂತ ಕಂತನ್ನು ಹಾಕ್ತಾರೆ ಆಮೇಲೆ ಅಕ್ಟೋಬರ್ ಕೊನೆ ವಾರ ಅಂದರೆ ನವೆಂಬರ್ ಒಂದನೇ ವಾರದಾಗ ಇನ್ನೇ ಸೆಪ್ಟೆಂಬರ್ ಕಂತು ಉಳ್ದಿರ್ತಲ್ಲ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದು ಎರಡೂ ಸೇರಿ ಹಾಕ್ತಾರೆ ಅವಾಗ ನವೆಂಬರ್ ತಿಂಗಳಲ್ಲಿ ಅಟ್ಲೀಸ್ಟ್ ಸೆಪ್ಟೆಂಬರ್ ಎರಡು ಸಾವಿರನ ಹಾಕ್ತಾರೆ ಅನ್ನೋ ನಂಬಿಕೆ ಇಟ್ಕೊಳ್ಳಿ ಹಾಕೇ ಹಾಕ್ತಾರೆ ಇನ್ನು ಬಾಕಿ ಹಣದ ಬಿಡುಗಡೆ ದೀಪಾವಳಿ ಯಾಕೆ ಸಂಭ್ರಮಕ್ಕೆ ಆಗ್ತಾ ಇದ್ದಾರೆ ಅಂದರೆ ಕಳೆದ ಐದಾರು ತಿಂಗಳಿಂದ ಕಂತುಗಳ ಸಮಯಕ್ಕೆ ಜಮಾ ಆಗದಿರುವುದರಿಂದ ಫಲಾನುಭವಿಗಳಿಗೆ ಆತಂಕ ಉಂಟಾಗಿತ್ತು ಆದರೆ ದೀಪಾವಳಿ ಸಂದರ್ಭವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ ಬಾಕಿ ಉಳಿದ ಕಂತುಗಳಲ್ಲಿ ಶೀಘ್ರವಾಗಿ ವರ್ಗಾಯಿಸಲು ಕ್ರಮ ಕೈಗೊಂಡಿದೆ ಜುಲೈ ತಿಂಗಳಿಗೆ ನಿಮಗೆ ಏನು ಆಗಸ್ಟ್ ಜುಲೈ ಮತ್ತು ಆಗಸ್ಟ್ ಒಟ್ಟು ನಾಲ್ಕು ಸಾವಿರ ಎರಡು ತಿಂಗಳ ಕಂತಿನ ಹಣ ದೀಪಾವಳಿ ಒಂದು ವಾರದೊಳಗೆ ಏಳು ಹತ್ತು ದಿನಗಳಲ್ಲಿ ಬಂದು ತಲುಪುತ್ತೆ ಫಲಾನುಭವಿಗಳಿಗೆ ಜಮಾ ಆಗುತ್ತೆ ಇನ್ನು ಸೆಪ್ಟೆಂಬರ್ ಕಂತದ ಎರಡು ಸಾವಿರ ರೂಪಾಯಿ ಅಕ್ಟೋಬರ್ ಕೊನೆ ಅಥವಾ ನವೆಂಬರ್ ಒಂದನೇ ವಾರದಲ್ಲಿ ಆರಂಭದಲ್ಲಿ ವರ್ಗಾವಣೆ ಆಗುವ ಸಾಧ್ಯತೆ ಇದೆ ಈ ಹಣ ನೇರ ನಗದು ವರ್ಗಾವಣೆ ಟಿ ಬಿ ಟಿ ವ್ಯವಸ್ಥೆ ಮೂಲಕ ಜಮ ಆಗಲಿದ್ದು ಫಲಾನುಭವಿಗಳಿಗೆ ಹಬ್ಬದ ಸಂದರ್ಭದಲ್ಲಿ ಆರ್ಥಿಕ ಸಹಾಯವನ್ನು ಒದಗಿಸಲಿದೆ ಕೆಲವು ಜಿಲ್ಲೆಗಳು ಈಗಾಗಲೇ ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ತಿಂಗಳಕ್ಕಂತೂ ಜಮಾ ಆಗಿದೆ ಈ ಹಣ ನೇರವಾಗಿ ನಿಮ್ಮ ಅಕೌಂಟಿಗೆ ತಲುಪುತ್ತೆ ದೀಪಾವಳಿ ಶುಭ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಾಕಿ ಹಣವು ಮಹಿಳೆಯರಿಗೆ ಆರ್ಥಿಕ ಬೆಂಬಲವಾಗಿದೆ ಅವರ ಕುಟುಂಬದ ಸಂತೋಷವನ್ನು ದ್ವಿಗುಣಗೊಳಿಸಲಿದೆ ಹೆಚ್ಚಿನ ಒಂದು ಖುಷಿಯನ್ನು ಕೊಡಲಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಟ್ಯಾಂಕ್ ಯು ಆದಷ್ಟು ಶೇರ್ ಮಾಡೋದ್ರಿಂದ ವೀಡಿಯೋ ಹೆಚ್ಚು ಹೆಚ್ಚು ಎಲ್ಲರಿಗೂ ತಲುಪುತ್ತೆ ಹಾಗೆ ಸರ್ಕಾರ ಕೂಡ ಆದಷ್ಟು ನಿಮ್ಮ ಹಣಗಳನ್ನು ಬೇಗ ಕಂತುಗಳನ್ನು ಬಾಕಿ ಉಳಿದ ಕಂತುಗಳನ್ನು ಆದಷ್ಟು ಬೇಗ ಹಾಕಲಿದೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಶೇರ್ ಕಮೆಂಟ್ ಮಾಡಿ ಟ್ಯಾಂಕ್ ಯು